ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಜ್ಞಾನ ಭವನದಲ್ಲಿ ಇಂದು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಬಹಳ ಅದ್ದೂರಿಯಾಗಿ ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ತದನಂತರ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮುದ್ರಣ ಮಾಧ್ಯಮಗಳ ಮೇಲೆ ಡಿಜಿಟಲ್ ಮಾಧ್ಯಮ ತೀರಾ ಪೈಪೋಟಿ ಒಡ್ಡುತ್ತಿದ್ದರೂ ಮುದ್ರಣ ಮಾಧ್ಯಮದ ಬೆಲೆಯಂತೂ ಕಡಿಮೆಯಾಗಿಲ್ಲ. ಅಲ್ಲದೆ ಮುದ್ರಣ ಮಾಧ್ಯಮ ತನ್ನದೇ ಆದ ಶೈಲಿಯಲ್ಲಿ ಸತ್ಯ, ನಿಷ್ಠೆ, ಪ್ರಾಮಾಣಿಕತೆಗೆ ಹೆಸರುವಾಸಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಮುಂದಿನ ದಿನಗಳಲ್ಲಿ ಪಟ್ಟಣದಲ್ಲಿ ಪತ್ರಕರ್ತರ ಭವನ ನಿರ್ಮಾಣಕ್ಕೆ ಸ್ಥಳ ಅವಕಾಶ ಕಲ್ಪಿಸುವುದರೊಂದಿಗೆ ನಮ್ಮ ಅನುದಾನದಲ್ಲಿ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಹಿರಿಯ ಪತ್ರಕರ್ತರಾದ ಶಿವಕುಮಾರ್ ಮುಖ್ಯ ಭಾಷಣ ಮಾಡಿದರು. ಪುರಸಭೆಯ ಅಧ್ಯಕ್ಷರಾದ ಜಿ.ಎಸ್. ಮಧುಸೂದನ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ದೇವರಾಜು ಕಪ್ಪಸೋಗೆ, ರಾಜ್ಯ ಸಮಿತಿ ಸದಸ್ಯರಾದ ಗೂಳಿಪುರ ನಂದೀಶ್, ತಾಲೂಕು ಸಂಘದ ಅಧ್ಯಕ್ಷರಾದ ರಂಗೂಪುರ ಶಿವಕುಮಾರ್, ಉಪಾಧ್ಯಕ್ಷರಾದ ಸೋಮಶೇಖರ್, ಪ್ರಧಾನ ಕಾರ್ಯದರ್ಶಿ ಮಡಹಳ್ಳಿ ಮಹೇಶ್, ಸಹ ಕಾರ್ಯದರ್ಶಿ ಎನ್.ರಾಜೇಶ್ ಭಟ್ಟರು, ಸದಸ್ಯರಾದ ಹರೀಶ್ ಕುಮಾರ್ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಇದೆ. ಇದಕ್ಕೆಲ್ಲ ನೀವೆಲ್ಲ ಕಾರಣಕರ್ತರು. ಆ ವೇದಿಕೆ ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ ಅಂತ ಏನ್ ನಮ್ಮ ಸರ್ವಜ್ಞ ಹೇಳಿದಾನೆ, ಆ ರೀತಿ ವೇದಿಕೆಯ ಮೇಲಿರುವ ಎಲ್ಲ ಸಜ್ಜನ ಬಂಧುಗಳೇ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರವು ಹೊಸ ಸೊಬಗು ಅಂದ್ರೆ ನಮ್ಮ ಇಂದಿನ ಕಾಲದ ಹಳೆಯ ಪತ್ರಕರ್ತರೇ, ಹೊಸ ತಲೆಮಾರಿನ ಪತ್ರಕರ್ತರುಗಳೇ, ಆಮೇಲೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ನಮ್ಮ ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಕೂಡ ಆಗಮಿಸಿದ್ದಾರೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯ ಮೇಲು, ಮೇಟಿ ಇಂ ರಾಟಿಯ ನಡೆಯದಿದ್ದರೆ ಲೋಕದಾಟವೇ ನಡೆಯದು ಸರ್ವಜ್ಞ ಅಂದ್ಬಿಟ್ಟು ರೈತರು ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಒಲುಮೆಯ ಪ್ರೀತಿಯ ಸಾರ್ವಜನಿಕ ಬಂಧುಗಳು ಕೂಡ ನೀವು ಆಗಮಿಸಿದ್ದೀರಾ. ನಿಮ್ಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಸುಸ್ವಾಗತವನ್ನ ನಾನು ಕೋರ್ತೇನೆ. ನಾನು ನೇರವಾಗಿ ವಿಚಾರಕ್ಕೆ ಬರ್ತೇನೆ. ನೀವು ಹೇಳ್ಬೋದು, ಏನಪ್ಪ ದೇವರಾಜ ಹೇಳಿದರೆ ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ ಮುಖ್ಯ ವರದಿಗಾರರು ದೊಡ್ಡ ದೊಡ್ಡ ಪತ್ರಕರ್ತರುಗಳೇ ಮಾತಾಡಿದರೆ ನಿನ್ನದೇನು ಮಹಾ ಅಂತ ನೀವು ಹೇಳ್ಬೋದು. ನಾನು ಏನು ಹೇಳೋದು ಅಂದ್ರೆ, ಹಾಗೂ ನಮ್ಮ ಮಿತ್ರರು ಹೇಳಿದ್ರು, ಹಾಡು ಹಳೆಯದಾದರೇನು ಭಾವ ನವೀಮ ಅಲ್ಲವೇ ಅಂತ. ನೀನೇನು ಹೇಳಿದ್ರು ಸ್ವಾರಸ್ಯವಾಗಿ ಹೇಳ್ತಿದೆ, ಅದು ನಾಟಂತ ಆ ಕೆಲಸ ಆಗತ್ತೆ, ನೀನು ಮಾತಾಡು ಅಂದ್ರು. ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಕೂಡ ನಾನು.
ಗಣೇಶ್ ಪ್ರಸಾದ್ ಅವರು.
ಭಟ್ರೆ, ಫೋಟೋ ಗಣಪತಿ ನೀವು ಆ ಥರ ಮಡಗಿದ್ರೆ ಗಿಡ ಇಟ್ಕೊಳ್ಳಿ, ಎಲ್ಲ ಕಡೆ.
ಅವರು ಇಷ್ಟು ಅಗಲಕ್ಕೆ ಮಾಡಿ ಇಷ್ಟು ದೊಡ್ಡ ರಸ್ತೆ ಮಾಡಿದ್ರು ನಿಮ್ಮ ಊರು ಟ್ರಾಫಿಕ್ಕಲ್ಲಿ 40 ಮಿನಿಟ್ಸ್ 50 ನಿಮಿಷಕ್ಕೆಲ್ಲ ಓಡ್ಸೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಸಿಗ್ನಲ್ಗಳೆಲ್ಲ ಇರೋದು. ನನಗೆ ಹೇಳಿದಂಥ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ದೇವರಾಜ್ ಕಪ್ಸಗಿ ಅವರು ಮತ್ತು ನಿಮ್ಮ ಕ್ರಿಯಾಶೀಲ ಶಾಸಕರುಗಳಲ್ಲಿ ಒಬ್ಬರಾದಂಥ ಗಣೇಶ್ ಪ್ರಸಾದ್ ಅವರು. ಯಾಕಂತಂದರೆ ಗಣೇಶ್ ಪ್ರಸಾದ್ ಅವರು ನಾನು ನೋಡಿದ್ದೀನಿ, ಅವ್ರ ಮನೆತನಕ್ಕೆ ಸ್ವಲ್ಪ ಮಾತು ಕಡಿಮೆ ಅಂತ ಅನಿಸುತ್ತೆ. ಅವ್ರ ತಂದೆನೂ ಅಷ್ಟೇ ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಅವ್ರ ತಂದೆ ಶಾಸಕರಾಗೋದಕ್ಕೆ ಮೊದಲಿಂದ ನನಗೆ ಒಡನಾಟ ಇದೆ. ಅವರೂ ಜಾಸ್ತಿ ಮಾತಾಡ್ತಾ ಇರಲಿಲ್ಲ, ಭಾಳ ಒಳ್ಳೆ ಕೆಲಸ ಮಾಡೋರು. ಇವತ್ತೇನಾದರೂ ಗುಂಡ್ಲುಪೇಟೆ ಅಂತ ಒಂದು ಶೇಪ್ ತಗೊಂಡಿದ್ದು, ಭಾಳ ಹಿಂದೆ ನಾಗರತ್ನಮ್ಮನವರು ಇದ್ರು, ಬೇರೆ ಬೇರೆ ಥರದ ಎಲ್ಲರೂ ಕೊಡುಗೆ ಕೊಟ್ಟಿರ್ತಾರೆ. ಈ ಹಿಂದೆ ಇದ್ದಂಥ ಶಾಸಕರು ಕೆಲವು ಕೆಲಸ ಮಾಡಿರ್ತಾರೆ, ಇವ್ರು ತಂದೆಯವ್ರು ಮಾಡಿರ್ತಾರೆ, ಇವ್ರು ತಾಯಿಯವ್ರು ಮಾಡಿರ್ತಾರೆ. ಆದರೆ ಈ ಥರದ ಒಂದು ಶೇಪ್ ಬರೋದಕ್ಕೆ ಮಹಾದೇವ ಪ್ರಸಾದ್ ಅವರ ಕೊಡುಗೆ ಭಾಳ ದೊಡ್ಡ ಕೊಡುಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಅಷ್ಟೇ ನೋವಾಗಿದ್ದು ಏನಂತಂದ್ರೆ, ಈ ಜಿಲ್ಲೆಗೆ ಮತ್ತೆ ಈ ಭಾಗಕ್ಕೆ ಮಹಾದೇವ ಪ್ರಸಾದ್ ಮತ್ತೆ ಧ್ರುವನಾರಾಯಣ ಅವರ ಅಕಾಲಿಕ ಮರಣ ಇದೆಯಲ್ಲ, ಅದನ್ನ ಸುಧಾರಿಸ್ಕೊಳಕ್ಕೆ ಇನ್ನು 25 ವರ್ಷ ಆದ್ರೂ ಆಗೋದಿಲ್ಲ. ಯಾಕಂದ್ರೆ ಅವರು ವಿಷನರೀಸು. ಒಬ್ಬ ನಾಯಕ ಹುಟ್ಟುತ್ತಾನೆ, ಸತ್ತೋಗ್ಬಿಡ್ತಾನೆ. ಕೆಲವ್ರಿಗೆ ಮಾತ್ರ ಒಂದು ವಿಷನ್ ಇರುತ್ತೆ, ನಾವು ಹಿಂಗೆ ಮಾಡಬೇಕು, ಒಂದು ಕಾರ್ಯಕ್ರಮ ಅಂದ್ರೆ ಹಿಂಗೆ ಮಾಡಬೇಕು, ನಮ್ಮ ಊರನ್ನ ಹಿಂಗೆ ಮಾಡಬೇಕು, ಈ ಥರದ ಕಾರ್ಯಕ್ರಮ. ಮಹಾದೇವ ಪ್ರಸಾದ್ ಅವರು ಒಂದ್ಸಾರಿ ನನಗೆ ಗುಂಡ್ಲುಪೇಟೆಯಿಂದ ನಂಜನಗೂಡಿಂದ ಗುಂಡ್ಲುಪೇಟೆಗೆ ಕಾವೇರಿ ನೀರು ತೊಗೊಂಡೋಗ್ತೀನಿ ಅಂತ ಅಂದ್ಬಿಟ್ಟು, ಕಬಿನಿ ನೀರನ್ನ. ನಾನು ಒಂದ್ಸಾರಿ ನಗದುಬಿಟ್ಟೆ. ನಾನು ಹೇಳ್ಬಿಟ್ಟು, ಏನು ಸರ್ ನೀವು ಹೇಳ್ತಾ ಇರೋದು ಅಂತ ಅಂದ್ಬಿಟ್ಟು. ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ರವಿ ಅಂತ ಇದನ್ನ ಎಕ್ಸಿಕ್ಯೂಟ್ ಮಾಡಿದ ಇಂಜಿನಿಯರ್, ಅವನು ನನ್ನ ಫ್ರೆಂಡು. ಒಂದ್ಸಾರಿ ಮಾಧವ ಪ್ರಸಾದ್ ಅವರು, ಶಿವಕುಮಾರ್ ಎಲ್ಲೋಯ್ತಾ ಇದೆಯಾ ಅಂತಂದ್ರೆ, ಇಲ್ಲಿ ಬನ್ನಿ ನನ್ನ ಜೊತೆ ಹೋಗ್ಬರೋಣ ಗುಂಡ್ಲುಪೇಟೆಗೆ ಅಂತಂದ್ರು. ಅವ್ರಿಗೆ ಹೇಳಕ್ ಆಯ್ತಾ ಇರ್ಲಿಲ್ಲ. ತೊಗೊಂಬಂದು ಪೈಪ್ಲೈನ್ ಎಲ್ಲ ಕೆಲಸ ಆಗೋಗಿದ್ದನ್ನ ತೋರಿಸಿದ್ರು. ಅಂದ್ರೆ ನಾನು ಮಾಡಿದ್ದೀನಿ ಅಂತ ತೋರಿಸೋದಕ್ಕೆ. ಅಂದ್ರೆ ಅವ್ರು ಮಾತಾಡ್ದೇನೆ ಒಂದು ಕೆಲಸಗಳು ಮಾಡಿದಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಸ್ವತಂತ್ರ ಪೂರ್ವದಲ್ಲಿದ್ದಂಥ ಪತ್ರಿಕೋದ್ಯಮಕ್ಕೂ ಇವತ್ತಿರೋ ಪತ್ರಿಕೋದ್ಯಮಕ್ಕೆ ಅಜಗಜಾಂತರ ವ್ಯತ್ಯಾಸ. ನಾನೇನು ಜಾಸ್ತಿ ಹೊತ್ತು ತೊಗೊಳಕ್ ಹೋಗೋದಿಲ್ಲ, ಯಾಕಂದ್ರೆ ಇಸ್ವಿ ಗಿಸ್ವಿ ಎಲ್ಲ ಹೇಳ್ಕೊಂಡು. ಸ್ವತಂತ್ರ ಪೂರ್ವದಲ್ಲಿದ್ದಿದ್ದು ಒಂದೇ ಒಂದು ಉದ್ದೇಶ, ನಮಗೆ ಸ್ವತಂತ್ರ ಬರಬೇಕು ಅಂತ. ಅದಾದ ನಂತರ ಒಂದು ಕಲ್ಪನೆ ಬಂತು, ಭಾರತಕ್ಕೆ ನಮ್ಮದೇ ಆದಂಥ ಒಂದು ಡೆವಲಪ್ಮೆಂಟ್ನ ತರಬೇಕು ಅಂತಂತ. ಲಾಸ್ಟ್ ಪ್ರಾರಂಭ ಆಗಿ 47ರಿಂದ ಒಂದು 70 ಇಸ್ವಿವರೆಗೂ, 67 70 ಇಸ್ವಿವರೆಗೂ ಒಂದು ಡೆವಲಪ್ಮೆಂಟ್ ಓರಿಯೆಂಟೆಡ್ ಜರ್ನಲಿಸಮ್ ಇತ್ತು. ಅವಾಗ ಸರ್ಕಾರಗಳು ಹಂಗೆ ಇತ್ತು, ಇವರು ಪತ್ರಕರ್ತರು ಹಂಗೆ ಇದ್ರು. ಆ ಥರ ಒಂದು ಬೆಳವಣಿಗೆಗೆ ನಮಗೆ ಬೇಕು, ಡೆವಲಪ್ಮೆಂಟ್ ಬೇಕು ಅಂತ ನಾವು ಪತ್ರಿಕೋದ್ಯಮ ಮಾಡ್ತಾ ಇದ್ವಿ. ಅದಾದ ನಂತರ ಪೊಲಿಟಿಕ್ಸ್ ಪ್ರಾರಂಭ ಆಯಿತು. ಬೈಪೋಲಾರ್ ಪಾಲಿಟಿಕ್ಸ್, ಎರಡು ಪಕ್ಷಗಳು ಮೂರು ಪಕ್ಷಗಳು ಪ್ರಾರಂಭ ಆಗಿ ರಾಜಕಾರಣ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು. ರಾಜಕಾರಣ ಎಷ್ಟು ಬೆಳೆಯೋಕ್ಕೆ ಹೋಗ್ತಾ ಇತ್ತು, ಅದ್ರ ಹಿಂದುಗೂಡನೆ ಏನು ಬಂತು, ಗ್ಲೋಬಲೈಸೇಷನ್ ಬಂತು. ನಾವೇನು ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್, ಲಿಬರಲೈಸೇಷನ್ ಏನು ಹೇಳ್ತೀವಿ, ನ್ಯೂ ಎಕನಾಮಿಕ್ ಪಾಲಿಸಿ, ಹೊಸ ಆರ್ಥಿಕ ನೀತಿ ಯಾವಾಗ ಬಂತು ಆವತ್ತು ಪತ್ರಿಕಾ ಸ್ವಾತಂತ್ರ್ಯ ಮತ್ತು ಪತ್ರಿಕೋದ್ಯಮ ಡಿಮಿನಿಷ್ ಆಗೋಕ್ಕೆ ಪ್ರಾರಂಭ ಆಯಿತು. ಯಾಕೆ ಅಂತಂದರೆ ಯಾವನೋ ಎಲ್ಲೋ ಇರೋನು, ಯಾವುದೇ ದೇಶದವನು ನನ್ನ ಪತ್ರಿಕೆಗೆ ಬಂಡವಾಳ ಹಾಕಿದಾಗ, ನನ್ನ ಟಿವಿಗೆ ಬಂಡವಾಳ ಹಾಕಿದಾಗ ನಾನು ಅವನದೇನೋ ಒಂದು ಇಂಟ್ರೆಸ್ಟ್ ಇರುತ್ತೆ, ಅದನ್ನು ಕಾಪಾಡಬೇಕಾಗುತ್ತೆ. ಇವತ್ತು ಅದೇ ಥರ ಇವತ್ತು ಇಂಡಿಯಾದಲ್ಲಿ ಯಾವ ಸ್ವತಂತ್ರ ಹೋರಾಟಕ್ಕೆ ಪ್ರಾರಂಭ ಮಾಡಿದಂಥ ಪತ್ರಿಕೋದ್ಯಮದಲ್ಲಿ ಇವತ್ತು 60ರಿಂದ 70% ಎಲ್ಲ ಮಾಲೀಕರುಗಳು, ಎಲ್ಲ ಏನು ಕಾರ್ಪೊರೇಟ್ ಕಂಪ್ನಿಗಳು, ಶ್ರೀಮಂತರುಗಳು, ಇವ್ರು ಬಂದು ಇವತ್ತು ಶ್ರೀಮಂತರುಗಳು ಬಂದು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಯಾವುದನ್ನ? ಪತ್ರಿಕೆಗಳನ್ನ ಬಂಡವಾಳ ಹಾಕಕ್ಕೆ ಪ್ರಾರಂಭ ಆಗಿ ಇವತ್ತು ಅದಾನಿ ಅಂತವನು ಇವತ್ತು 60 ಕಂಪ್ನಿನ ಓನ್ ಮಾಡ್ತಾ ಇದ್ದಾನೆ. ಅಂದ್ರೆ ನಾವು ಬ್ರಿಟಿಷರಿಂದ ತಪ್ಪಿಸ್ಕೊಂಡ್ಬಂದು ಈ ತಿಮಿಂಗಿಲಗಳ ಕೈಗೆ ಸಿಕ್ಕಾಕೊಂಡು ಇವತ್ತು ಸ್ವಾತಂತ್ರ್ಯ ಇಲ್ಲದಂತ ಒಂದು ಪರಿಸ್ಥಿತಿ ಪತ್ರಿಕೋದ್ಯಮಿಗಳ ಇಡೀ ದೇಶಕ್ಕೆ ಬಂದಿದೆ ಇವತ್ತು. ಇದನ್ನ ನಾವು ಬಹಳ ಎಚ್ಚರಿಕೆಯಿಂದ ವಹಿಸ್ಕೋಬೇಕಾಗಿದೆ. ಇವತ್ತು ರಾಜಶೇಖರ್ ಕೋಟಿಯವರು, KB ಗಣಪತಿಯವರು ಈ ಭಾಗದಲ್ಲಿ ಕರ್ನಾಟಕದ ಕನ್ನಡ ಪತ್ರಿಕೋದ್ಯಮಕ್ಕೆ, ಕರ್ನಾಟಕ ಪತ್ರಿಕೋದ್ಯಮಕ್ಕೆ ಇವರಿಬ್ಬರು ಬಹಳ ದೊಡ್ಡ ಕೊಡುಗೆಯನ್ನು ನಾವು ಕೊಟ್ಟಿರೋದನ್ನ ನಾವು ನೋಡಿದ್ವಿ. ನಾವು ಬಹುಶಃ ರಾಜಶೇಖರ್ ಕೋಟಿಯವರು ನನ್ನ ಹತ್ರ ಕಾರ್ ಇರಲಿಲ್ಲ, ನನ್ನ ಹತ್ರ ಬೈಕ್ ಇತ್ತು. ರಾಜಶೇಖರ್ ಕೋಟಿಯವರು ಒಂದ್ಸಾರಿ ಹಳೆ ರೋಡ್ ರಸ್ತೆ ನಿಮ್ಗೆ ಬಹಳ ಜನಕ್ಕೆ ಗೊತ್ತಿದೆ ಹೆಂಗಿತ್ತು ಅಂತ, ಒಂದಷ್ಟು ಕಾಂಕ್ರೀಟ್ ರೋಡು, ಒಂದಷ್ಟು ಮುಂದಕ್ಕೆ ಕಿತ್ತೋಗಿರೋ ರೋಡು, ಆಮೇಲೆ ಒಂದು ತಾರ್ ರೋಡು, ಈ ತರ ಇದ್ದಿದ್ದು. ಆವತ್ತಿನ ಕಾಲಕ್ಕೇನೆ ರಾಜಶೇಖರ್ ಕೋಟಿಯವರು 35 ನಿಮಿಷಕ್ಕೆ ಯಾವುದೋ ಒಂದು ಸುದ್ದಿಗೆ ನನ್ನ ಕರ್ಕೊಂಡ್ಬರ್ತಿದ್ರು. ರೇಸಲ್ಲಿ ಓಡಿಸ್ದಂಗೆ ಓಡಿಸ್ತಾ ಇದ್ರು ಅವ್ರ ಕಾರಣ. ನಾನು ಹಿಂಗೆ ಸುಮ್ಮನೆ ಪಕ್ಕದಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೆ, ಈಗ ತಾನೇ ಮದುವೆ ಆಗಿದ್ದೀನಿ, ನೀವೇ ಇದ್ದ ಕತೆ ನನ್ಗೆ ಹಾಕ್ಬೇಕಾಗಿತ್ತಪ್ಪ ಅಂತ ಅಂದ್ಬಿಟ್ಟು. ಹಂಗಾಗಿ ಆ ಥರದ ಉತ್ಸಾಹ ಇದ್ದಂಥ ಒಬ್ಬ ಪತ್ರಕರ್ತನೂ ನೋಡಿದ್ವಿ. ಆ ಪತ್ರಿಕೋದ್ಯಮ ಹೋಗ್ತಾ ಇದೆ, ಆ ಉತ್ಸಾಹದ ಪತ್ರಿಕೋದ್ಯಮ ಹೋಗ್ತಾ ಇದೆ. ಇವತ್ತು ಗ್ರಾಮೀಣ ಪ್ರದೇಶದ ಅಭಿವೃದ್ಧಿ ಮತ್ತೆ ಏನು ರೂರಲ್ ಎಕಾನಮಿ ಅಂತ ಹೇಳ್ತೀವಿ, ಗ್ರಾಮೀಣ ಆರ್ಥಿಕ ಪರಿಸ್ಥಿತಿ ಏನಾದರೂ ಸುಧಾರಣೆ ಆಗ್ಬೇಕಾದ್ರೆ ಇವತ್ತು ಗ್ರಾಮಾಭಿವೃದ್ಧಿಗಳು ಆಗಲೇಬೇಕು, ಗ್ರಾಮ ಸಭೆಗಳು ಚೆನ್ನಾಗಿರ್ಬೇಕು, ಗ್ರಾಮಾಭಿವೃದ್ಧಿ ಆಗ್ಬೇಕಂತ ಗಾಂಧೀಜಿಯವರ ಪರಿಕಲ್ಪನೆ ಆಗಿತ್ತು, ಅದು ಪತ್ರಿಕೋದ್ಯಮದ ಪರಿಕಲ್ಪನೆ ಆಗಿತ್ತು. ಇವತ್ತು ಇಷ್ಟು ಬೆಳವಣಿಗೆ ಆಗೋದಕ್ಕೆ ಗುಂಡ್ಲುಪೇಟೆ ಮತ್ತೆ ಚಾಮರಾಜನಗರ ಜಿಲ್ಲೆ ಆಗಿ 25 ವರ್ಷಗಳಲ್ಲಿ ಏನಾದರೂ ಸುಮಾರಾಗಿ ಬೆಳವಣಿಗೆಗಳಾಗಿ ಇವತ್ತು ಕಣ್ಣು ಕಾಣಿಸ್ತಾ ಇದೆ, ಈ ಥರದ್ದಿದೆ ಅಂತಂದ್ರೆ ರಾಜಕಾರಣಿಗಳ ಜೊತೆಗೆ ಪತ್ರಕರ್ತರ ಕೊಡುಗೆ ಇದೆ ಅನ್ನೋದನ್ನು ನಾವೆಲ್ಲರೂ ಸ್ಮರಿಸ್ಕೊಬೇಕಾಗುತ್ತೆ ಇವತ್ತು. ಯಾಕಂದ್ರೆ ಪತ್ರಕರ್ತರು ಜವಾಬ್ದಾರಿಯುತವಾಗಿ ಕೆಲಸ ಮಾಡಿದ್ದಕ್ಕೆ ಅವರು ಏನ್ ಬೇಕು ಅಂತ ಬರೆದಿದ್ದನ್ನ ನೋಡಿ ಶಾಸಕರುಗಳಿರ್ಬೋದು, ಮಂತ್ರಿ ಇರ್ಬೋದು, ಒಂದು ಸರ್ಕಾರ ಇರ್ಬೋದು, ಅದನ್ನ ಮಾಡೋದಕ್ಕೆ ಹೊರಟಂಥದ್ದು ಇವತ್ತು ಈ ಪತ್ರಕರ್ತರು ಕಾರಣ. ಇವತ್ತು ಪತ್ರಿಕೋದ್ಯಮ ಬಹಳ ಇಂಪಾರ್ಟೆಂಟ್ ವೆಪನ್ ಇದ್ದಂಗೆ ಅದು. ಯಾಕಂದ್ರೆ ಪತ್ರಿಕೋದ್ಯಮ ಒಂದು ದೊಡ್ಡ ಟೂಲ್ ಅದು. ಯಾಕಂದ್ರೆ ಈ ಸಮಾಜದ ಪರವಾಗಿರುವಂಥದ್ದು ಒಂದು ಏನಾದರೂ ಒಂದು ಶಾಶ್ವತವಾದಂಥ ಒಂದು ಕೆಲಸ ಮಾಡೋಕ್ಕೆ, ಇಲ್ಲಾಂದ್ರೆ ಸಮಾಜದ ಪರವಾಗಿ ಕೆಲಸ ಮಾಡೋದಿರ್ಬೋದು, ಬಡವರ ಪರವಾಗಿ, ದಲಿತರ ಪರವಾಗಿ, ದಮನಿತರ ಪರವಾಗಿ ಏನಾದರೂ ಧ್ವನಿ ಎತ್ತೋದು ರೈತರ ಪರವಾಗಿದ್ರೆ ಅದು ಪತ್ರಿಕೋದ್ಯಮ ಒಂದು ವೆಪನ್ ಆಗಿರ್ಬೇಕು. ಆದ್ರೆ ಇವತ್ತು ಪತ್ರಿಕೋದ್ಯಮನ ಒಂದು ವ್ಯಾಪಾರೀಕರಣಕ್ಕೆ ಹೋದಂತೆ ಇವತ್ತು ಅಡ್ವರ್ಟೈಸ್ಮೆಂಟ್ ಓರಿಯೆಂಟೆಡ್ ಜರ್ನಲಿಸಮ್ ಜಾಸ್ತಿ ಆಗ್ತಾ ಇದೆ. ಇವತ್ತು ತನ್ನ ಸ್ವಾತಂತ್ರ್ಯವನ್ನು ಕಳ್ಕೊಳ್ಳುವಂಥ ಒಂದು ತನ್ನ ಕ್ರೆಡಿಬಿಲಿಟಿನ ಏನೇ ಕಳ್ಕೊಂಡ್ರೂ ಕ್ರೆಡಿಬಿಲಿಟಿ ಕಳ್ಕೊಬಾರ್ದು. ಪತ್ರಕರ್ತರಾಗಿರ್ಬೋದು, ಪತ್ರಿಕೋದ್ಯಮ ಆಗಿರ್ಬೋದು, ಪತ್ರಿಕೆಗಳಾಗಿರ್ಬೋದು, ಇಲ್ಲ ಟೆಲಿವಿಷನ್ ಆಗಿರ್ಬೋದು. ಇವತ್ತೇನಾಗಿದೆ, ಸ್ಲೋ ಆಗಿ ಅದರ ನೈಪುಣ್ಯತೆಯನ್ನು ಕಳ್ಕೊಳ್ತಾ ಇದೆ. ಅದರ ಜೊತೆಗೆ ಅದರ ಕ್ರೆಡಿಬಿಲಿಟಿ ಏನಿತ್ತು ಅದನ್ನ ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಬಂದಿದೆ. ನಾವು ಪತ್ರಕರ್ತರಾಗಿ, ಪತ್ರಿಕೆಗಳವರಾಗಿ ಏನಾದರೂ ಆ ಕ್ರೆಡಿಬಿಲಿಟಿನ ಸಮಾಜ ನಮ್ಮ ಮೇಲೆ ಒಂದು ನಂಬಿಕೆ ಕಳ್ಕೊಂಡ್ರೆ ಆವತ್ತು ಪತ್ರಿಕೋದ್ಯಮದ ಶಾಶ್ವತವಾಗಿ ಸಮಾಧಿ ಆಗುವ ಎಲ್ಲಾ ದಿನಗಳ ಹತ್ರ ಬಂದ್ಬಿಡುತ್ತೆ. ಅದರ ಜವಾಬ್ದಾರಿ ಸಣ್ಣ ಪತ್ರಕರ್ತನಿಂದ ಹಿಡಿದು ಸಂಪಾದಕರಿಂದ ಹೋಗಿದೆ, ಮಾಲೀಕರಿರ್ಬೋದು, ಪೇಪರ್ ಹಾಕೋ ಏಜೆಂಟಿಂದ ಹಿಡಿದು ಏನು ನಮ್ಮ ಯಾರು ಹಾಕರ್ಸ್ ಇರ್ತಾರೆ ಅವರಿಂದನೂ ಆ ಜವಾಬ್ದಾರಿ ಇರಬೇಕು. ಯಾಕಂತಂದ್ರೆ ಇವತ್ತು ನೀವು ನಂಬಿಲ್ಲ, ಕೋವಿಡಲ್ಲಿ ಬಂದ್ರೆ ಬರೀ ಜನ ಸತ್ತೋದ್ರು, ಕೆಲಸ ಹೋಯ್ತು ಅಂತ ಹೇಳ್ತಾ ಇದ್ರಿ. ಇಡೀ ಇಂಡಿಯಾದಲ್ಲಿ 14,000 ಜನ ಪತ್ರಕರ್ತರು ಕೆಲಸ ಕಳ್ಕೊಂಡ್ರು ಕೋವಿಡಲ್ಲಿ. ಕೆಲಸ ಕಳ್ಕೊಂಡು ಅದನ್ನ ಸುಧಾರಣೆ ಮಾಡ್ಕೊಳಕ್ಕಾಗಿಲ್ಲ. ಕೆಲಸ ಕಳ್ಕೊಂಡವರು ಸಣ್ಣ ಪುಟ್ಟವರಲ್ಲ, ಅದರಲ್ಲಿ ಬಹುತೇಕ ಜನ ದೊಡ್ಡ ಸ್ಥಾನದಲ್ಲಿದ್ದು ಭಾರಿ ಉತ್ತಮವಾಗಿ ಪತ್ರಿಕೋದ್ಯಮ ಮಾಡ್ಕೊಂಡು ತನ್ನ ಜೀವನಕ್ಕಾಗಿ ಅಲ್ಲದೆ ಒಂದು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಒಂದು ಕಲ್ಪನೆ ಇಟ್ಕೊಂಡು ಇವತ್ತು ಪತ್ರಕರ್ತರಾಗಿ ಕೆಲಸ ಮಾಡಿದಂಥವ್ರು ಬಹಳ ಜನ ಕೆಲಸ ಕಳ್ಕೊಂಡ್ರು. ಇವತ್ತು ಅದನ್ನು ಮಾಡಿ, ಪತ್ರಿಕೆಗಳು ಮಾಡಿ, ಎಲ್ಲನೂ ಮಾಡಿ, ಆದ್ರೆ ನೀವು ಏನು ಮೂಲಭೂತವಾಗಿ ಏನ್ ಮಾಡಬೇಕು ಈ ಸಮಾಜಕ್ಕೆ ಅದನ್ನ ನಾವು ಮರೆಮಾಚಬಾರ್ದಾಗಿತ್ತು. ಇವತ್ತು ನಾನು ಹೇಳ್ತಾ ಇದ್ದೀನಿ, ಬಹಳಷ್ಟು ನೀವು ನಿನ್ನೆ ಮೊನ್ನೆ ನೀವು ಟೆಲಿವಿಷನ್ ನೋಡಿರ್ಬೋದು. ನಾನು ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿ ಪರವಾಗಿ ನಾನು ಜೀವನದಲ್ಲೇ ಮಾತಾಡಿಲ್ಲ, ಮಾತಾಡೋದು ಇಲ್ಲ, ಅದು ಬೇರೆ ಪ್ರಶ್ನೆ. ನನಗೆ ಎಲ್ಲಾ ಪತ್ರಿಕೆ ಏನು ಎಲ್ಲಾ ಪಕ್ಷದಲ್ಲೂ ನನ್ನ ಸ್ನೇಹಿತರಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ತನಿಖಾ ಪತ್ರಿಕೋದ್ಯಮ ಅನ್ನೋದು ಇವತ್ತು ಮರೆಮಾಚಿ ಹೋಗಿದೆ. ಇವತ್ತು ಏನಿದ್ರೂ ಸ್ಟೇಟ್ಮೆಂಟ್ ಪತ್ರಿಕೋದ್ಯಮ ಜಾಸ್ತಿ ಆಗಿದೆ. ಒಂದು ಹೇಳಿಕೆ ಕೊಡ್ತಾರೆ, ಹೇಳಿಕೆನ ಹಾಕೋದು. ಇವತ್ತೇನಾದ್ರೂ ತನಿಖಾ ಪತ್ರಿಕೋದ್ಯಮ ಇದ್ದಿದ್ರೆ ರಾಹುಲ್ ಗಾಂಧಿಗೆ ಆ ಕಷ್ಟ ಇರಲಿಲ್ಲ.
ರಾಹುಲ್ ಗಾಂಧಿ ಬಂದು ನೀವು ಇಷ್ಟು ಇಷ್ಟು ಕಡೆ ನೀವು ನಕಲಿ ಮತದಾರರಿದ್ದಾರೆ, ನೀವು ಇದಕ್ಕೆ ನನಗೆ ಉತ್ತರ ಕೊಡಿ, ನೀವು ಹೆಂಗಿದು ಒಂದು ಮನೇಲಿ 80 ಜನ ಹೆಂಗೆ ಸಾಧ್ಯ, ಒಬ್ಬ 5 ಕಡೆ ಎಲ್ಲಿ ಓಟ್ ಹಾಕ್ತಾನೆ ಕೇಳಿದ್ದಾರೆ. ಅದಕ್ಕೆ ರಾಜಕೀಯ ಪಕ್ಷವಾಗಿ ಬಿಜೆಪಿ ವಿರೋಧ ಯಾವ ತರ ಸ್ಟೇಟ್ಮೆಂಟ್ ಕೊಡ್ತಾರೋ ಅವ್ರಿಬ್ರು ಬಿಟ್ಟಿರೋದು, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನಾನು ಇದನ್ನ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಈ ಕೆಲಸನ ಪತ್ರಕರ್ತರು ಮಾಡ್ಬೇಕಾಗಿತ್ತು. ಬಹಳ ದೊಡ್ಡ ಕಷ್ಟಕ್ಕೆ ನಾವು ಸಿಕ್ಕಾಕೋಬೇಕಾಗುತ್ತೆ. ಹಂಗಾಗಿ ಏನು ಇವತ್ತಿನ ಪತ್ರಿಕೋದ್ಯಮ ಏನಿದೆ, ಈ ಪತ್ರಿಕೋದ್ಯಮ ಯಾವುದೇ ಒಂದು ಕಾರ್ಪೊರೇಟ್ ಕಡೆಗೆ ಹೋಗದೆ, ಪಕ್ಷದ ಕಡೆಗೆ ಹೋಗದೆ, ಒಂದು ಧರ್ಮದ ಕಡೆಗೆ ಹೋಗದೆ, ಒಂದು ಜಾತಿ ಕಡೆಗೆ ಹೋಗದೆ, ಸಮಾಜದ ಪರವಾಗಿ ನಿಲ್ಲುವಂತ ಒಂದು ಪತ್ರಿಕೋದ್ಯಮ ಇವತ್ತು ಜನ ಬಯಸ್ತಾ ಇದ್ದಾರೆ ಇವತ್ತು. ಯಾಕಂತಂದ್ರೆ ಯಾವ ಆಗಿದ್ರು, ಇನ್ಕ್ಲೂಡಿಂಗ್ ಎಲ್.ಕೆ. ಅಡ್ವಾಣಿ ಆದಿಯಾಗಿ ನಾನು ಹೇಳ್ತಾ ಇರೋದು, ಬಹಳಷ್ಟು ಜನ ಪತ್ರಕರ್ತರಾಗಿ ದೇಶವನ್ನ ಆಳಿದ್ರು, ಲೇಖಕರಾಗಿದ್ರು, ಬರವಣಿಗೆ ಮುಖಾಂತರ ಅವರು ಅವರ ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ರು. ಇವತ್ತು ಆವತ್ತು ಪತ್ರಿಕೋದ್ಯಮಕ್ಕೆ ಬರೋದು ಒಂದು ಗೌರವ ಮತ್ತೆ ಘನತೆ ಇತ್ತು. ಹಂಗಾಗಿ ಗಾಂಧೀಜಿಯವರಂತವರು ಎಡಿಟರ್ ಆಗಿ ಕೆಲಸ ಮಾಡ್ತಾರೆ.
ಪ್ರಾಸ್ತಾವಿಕ ನುಡಿಗಳನ್ನು ಮಾತಾಡಿದಂಥ ದೇವರಾಜ್ ಕಪ್ಸೋಗಿ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಪುರಸಭೆ ಅಧ್ಯಕ್ಷ ಮಧುಸೂದನ್ ಅವರೇ ಹಾಗೂ ಗೂಳಿಪುರ ನಂದೀಶ್ ಅವರೇ ಹಾಗೂ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಅವರೇ ಹಾಗೂ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಹಿರಿಯ ಪತ್ರಕರ್ತರೇ ಹಾಗೂ ಗುಂಡ್ಲುಪೇಟೆಯ ಹಿರಿಯ ಎಲ್ಲ ಮುಖಂಡರೇ, ಯುವಕರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಈ ದಿನ ಭಾರಿ ವಿಶೇಷವಾಗಿ ನಮ್ಮ ಗುಂಡ್ಲುಪೇಟೆಯಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು, ಇದಕ್ಕೆ ಮುಖ್ಯ ಭಾಷಣಕಾರರಾಗಿ ಶಿವಕುಮಾರ್ ಅವರು ಬಂದಿದ್ದಾರೆ. ನೀವೆಲ್ಲ ಅವ್ರಿಗೆ ಬಹುಶಃ ನೀವೆಲ್ಲ ಅವ್ರ ಬಗ್ಗೆ ಕೇಳಿದ್ದೀರಾ. ಇತ್ತೀಚಿನ ದಿನಗಳಲ್ಲಿ ಅವ್ರನ್ನ ನಮ್ಮ MLC ಆಗಿ ಅವ್ರನ್ನ ನೇಮಕ ಮಾಡಬೇಕು ಅನ್ನೋ ಒತ್ತಡ ಕೂಡ ಬಂದಿದೆ. ಅದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದ್ರ ಬಗ್ಗೆ ಪ್ರಸ್ತಾವನೆಗಳನ್ನ ಸಲ್ಲಿಸಿದ್ದಾರೆ. ಇವತ್ತು ಮಾತಾಡ್ತಾ ದೇವರಾಜ್ ಅವರು ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ಖಂಡಿತವಾಗ್ಲೂ ನಮ್ಮ ಗುಂಡ್ಲುಪೇಟೆಯಲ್ಲಿ ಇವತ್ತು ಪತ್ರಕರ್ತರಿಗೆ ರಕ್ಷಣೆ ಕೊಡೋ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಬೇಕಾಗಿದೆ. ಇವತ್ತು ಏನೇ ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡೋ ರೀತಿಯಲ್ಲಿ ಪತ್ರಕರ್ತರು ಕೂಡ ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ಅವಕಾಶಗಳಿದಾವೆ. ಯಾಕಂದ್ರೆ ನಾವು ದಿನನಿತ್ಯ ನೋಡ್ತಾ ಇರ್ತೀವಿ, ಯಾವತ್ತೂ ದೊಡ್ಡ ಒಂದು ರಿಸ್ಕಿ ಜಾಬ್ ಅಂದ್ರೆ ಬಹುಶಃ ಪತ್ರಕರ್ತರು. ಯಾಕಂದ್ರೆ ಅವ್ರಿಗೆ ಯಾವುದೇ ತರದ ಒಂದು ಸಪೋರ್ಟ್ ಇರಲ್ಲ, ಆದ್ರೂ ಕೂಡ ಅವರು ಬೈಕ್ಗಳಲ್ಲಿ ಬರೋದಾಗಿರ್ಬೋದು, ಅವರು ಕವರೇಜ್ ಮಾಡಬೇಕು. ಒಂದೇ ದಿನ ಸುಮಾರು ಕಾರ್ಯಕ್ರಮಗಳಿದ್ದಂಥ ಸಮಯದಲ್ಲಿ ಅವ್ರಿಗೆ ಸಾಕಷ್ಟು ಒತ್ತಡಗಳಿರ್ತದೆ. ಅದನ್ನೆಲ್ಲ ಅವರು ನಿಭಾಯಿಸ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನ ಒಂದು ಕವರ್ ಮಾಡಲಿಕ್ಕೆ ಸಾಕಷ್ಟು ಕಷ್ಟಪಡ್ತಾರೆ. ಆದ್ರೆ ಇವತ್ತು ಅವ್ರು ಹೇಳ್ತಿದ್ದಂಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಪತ್ರಿಕೆಗಳನ್ನ ಒಂದು ಏನು ಪ್ರಿಂಟ್ ಮೀಡಿಯಾ ಇದೆ ಅದು ತುಂಬಾ ಒಂದು ಕಾಂಪಿಟೇಷನ್ ಪರಿಸ್ಥಿತಿಗೆ ಬಂದಿದೆ. ಯಾಕಂದ್ರೆ ಹಿಂದೆ ಎಲ್ಲ ನಾವು ನೋಡ್ತಿದ್ದಂಗೆ ಪತ್ರಿಕೆ ತಗೊಂಡು ಓದೋರು ತುಂಬಾ ಜನ ಪತ್ರಿಕೆನ ಕೊಂಡು ಓದ್ತಿದ್ರು. ಇವತ್ತು ಎಲ್ಲರೂ ಆನ್ಲೈನ್ ಮುಖಾಂತರ ಜಾಸ್ತಿ ಓದ್ಲಿಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಒಂದು ಕಡಿವಾಣ ಹಾಕ್ಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಅದನ್ನ ಕಮ್ಮಿ ಮಾಡಿ ಪತ್ರಿಕೆಗಳು ಸೇಲ್ ಆಗೋ ರೀತಿಯಲ್ಲಿ ದಿನನಿತ್ಯ ನಾವು ನೋಡ್ಕೋಬೇಕಾಗಿದೆ. ಯಾಕಂದ್ರೆ ಒಂದು ಪತ್ರಕರ್ತರ ಪತ್ರಿಕೆ ಬೆಳವಣಿಗೆಗೆ ಅದು ಮಾರಾಟನೂ ಅಷ್ಟೇ ಮುಖ್ಯ. ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ವಿ ಯಾವ್ದು ಸರ್ಕ್ಯುಲೇಷನ್ ಜಾಸ್ತಿ ಆಗ್ತದೆ, ಯಾವ ಪತ್ರಿಕೆ ಏನೇನು ಕವರ್ ಮಾಡ್ತದೆ ಅನ್ನೋದು ಭಾರಿ ಮುಖ್ಯ. ಹಂಗಾಗಿ ಇವತ್ತು ಏನು ನಾವೆಲ್ಲ ಪತ್ರಿಕೆನ ಕೊಂಡೋಗೋದ್ರ ಮುಖಾಂತರ ನಾವು ಅವ್ರಿಗೆ ಬೆಂಬಲ ಸೂಚಿಸಿದ್ರೆ ಅದು ದೊಡ್ಡ ಒಂದು ಕೆಲಸ ಆಗ್ತದೆ. ಹಂಗಾಗಿ ಜೊತೆಗೆ ನಾನು ಹೇಳ್ದಂಗೆನೆ ಇವತ್ತು ಮಳೆ ಇರಲಿ, ಬಿಸಿಲಿರ್ಲಿ, ಯಾವುದೇ ಥರದ ಸಮಯಗಳಿದ್ರು ಕೂಡ ಪತ್ರಕರ್ತರು ಅವ್ರ ಕೆಲಸನ ಮಾಡೇ ಮಾಡಬೇಕು. ಯಾಕಂದ್ರೆ ಅವ್ರಿಗೆ ಏನು ನಮ್ಮ ರಾಜಕಾರಣಿಗಳ ಥರ ಅವ್ರಿಗೂ ರಜೆ ಇರಲ್ಲ. ಇವತ್ತು ಭಾನುವಾರ ಆದ್ರೂ ಅಷ್ಟೇ, ಶನಿವಾರ ಆದ್ರೂ ಅಷ್ಟೇ ಕೆಲಸಗಳು ಮಾಡ್ತಾನೆ ಇರ್ತಾರೆ. ಸೊ ಹಂಗಾಗಿ ಅವರಿಗೆ ನಾವು ಆದಷ್ಟು ಅವ್ರ ಜೊತೆ ನಿಂತು ಅವ್ರಿಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟರೆ ಖಂಡಿತವಾಗ್ಲೂ ಅವರು ಯಶಸ್ವಿ ಆಗ್ಲಿಕ್ಕೆ ಅವಕಾಶಗಳಾಗ್ತದೆ ಅಂತ ಹೇಳ್ತಾ, ಜೊತೆಗೆ ಇವತ್ತು ನಮ್ಮ ಗುಂಡ್ಲುಪೇಟೆಗೆ ಸಂಬಂಧಪಟ್ಟಂಗೆ ಹೇಳ್ಬೇಕಾದ್ರೆ ಇವತ್ತು ಏನು ಪತ್ರಕರ್ತರ ಭವನ ಮಾಡಲಿಕ್ಕೆ ಒಂದು ಸುಮಾರು ದಿನದಿಂದ ಬೇಡಿಕೆಗಳಿಟ್ಟಿದ್ರು. ಅದು ಇವತ್ತು ಮಾನ್ಯ ಹಿಂದೆ ಇದ್ದಂಥ ತಹಸೀಲ್ದಾರ್ ಅವರ ಮುಖಾಂತರ ಈ ಜಾಗಕ್ಕೆ ಒಂದು ಜಾಗ ಗುರುತಿಸಿದ್ದಾರೆ. ಅದೆಲ್ಲ ರೀತಿಯಲ್ಲಿ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆದರೆ ಖಂಡಿತವಾಗಿ ಅಲ್ಲಿ ಮಾಡೋಂಥ ಕೆಲಸ ಮಾಡ್ತೀವಿ. ಯಾಕಂದರೆ ನಾನು ಈಗಾಗಲೇ ಹೇಳಿದೆ ಹಿಂದೆ, ನಮಗೆ ಅದು ವಿಶೇಷ ಅನುದಾನಗಳು ಬಂದಂಥ ಸಮಯದಲ್ಲಿ ಗುಂಡ್ಲುಪೇಟೆಯಲ್ಲಿ ಪತ್ರಕರ್ತರ ಭವನ ಮಾಡಲಿಕ್ಕೆ 100% ಸಪೋರ್ಟ್ ಮಾಡ್ತೀವಿ ಅಂತ. ಅದೇ ರೀತಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಮಗೆಲ್ಲ ಏನು ವಿಶೇಷ ಅನುದಾನ ಕೊಟ್ಟಿದ್ದಾರೆ, ಅದರಲ್ಲಿ ಅವಕಾಶಗಳಿದ್ದಾವೆ. ಖಂಡಿತವಾಗ್ಲೂ ಆ ಜಾಗ ಎಲ್ಲ ಸೂಕ್ತವಾಗಿದೆ ನಮಗೆ ಒಂದು, ಯಾಕಂದರೆ ನ್ಯಾಷನಲ್ ಹೈವೇ ಇದೆ ಅಂತಲೂ ಹೇಳಿದ್ದಾರೆ. ಜೊತೆಗೆ ಆ ಒಂದು ಪತ್ರಿಕಾ ಭವನ ಕಟ್ಟೋದ್ರ ಜೊತೆಗೆ ಅದಕ್ಕೆ ಆದಾಯನೂ ನಾವು ಹುಡುಕ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಪತ್ರಿಕರ್ತರ ಭವನ ಮಾಡೋದಕ್ಕಿಂತ ಹೆಚ್ಚಾಗಿ ಅದನ್ನ ಮೇಂಟೈನ್ ಮಾಡ್ಕೊಂಡು ನಡ್ಸ್ಕೊಂಡು ಹೋಗೋವಂಥದ್ದು ದೊಡ್ಡ ಜವಾಬ್ದಾರಿ ಯಾರೇ ಸಂಘದ ಪದಾಧಿಕಾರಿಗಳು. ಹಂಗಾಗಿ ಅದನ್ನ ಮುಂದಿನ ದಿನಗಳ ಅವಕಾಶ ಆದಂಥ ಸಮಯದಲ್ಲಿ ಖಂಡಿತವಾಗ್ಲೂ ಅದನ್ನ ಮಾಡ್ಕೊಳೋಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಪತ್ರಕರ್ತರಿಗೆ ನಿವೇಶನಗಳು ಕೊಡಲಿಕ್ಕೆ ಒಂದು ಮನವಿ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದಲ್ಲಿ ಅವಕಾಶಗಳಿದ್ರೆ 100% ಮಾಡ್ಕೊಳ್ಳೋ ಅಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ಈಗಾಗಲೇ ಪುರಸಭೆಯಿಂದ ಸುಮಾರು ಒಂದು ಜಾಗಗಳನ್ನ ಗುರುತಿಸೋ ಕೆಲಸ ಮಾಡ್ತಿದ್ದೀವಿ. ಯಾಕಂದ್ರೆ ಈ ವಿಶೇಷವಾಗಿ ಹೆಚ್ಚಿನ ರೀತಿಯಲ್ಲಿ ಪತ್ರಕರ್ತರಿಗೆ ಡಿಮ್ಯಾಂಡ್ ಬಂದಂಥ ಸಮಯದಲ್ಲಿ ಒಂದು ವಿಶೇಷವಾದ ಜಾಗ, ಯಾಕಂದ್ರೆ ಈಗ ಚಾಮರಾಜನಗರದಲ್ಲಿ ಆಗಲೇ ಅವರು ಮೆಡಿಕಲ್ ಕಾಲೇಜ್ ರಸ್ತೆಯಲ್ಲಿ ಒಂದು 2 ಎಕರೆನೋ ನೋಡಿ ಈಗ ಅದನ್ನ ಗುರುತಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಅನುಮೋದಿಸಿದ್ರೆ ಉಸ್ತುವಾರಿ ಮಂತ್ರಿಗಳು ಕೂಡ ಅದಕ್ಕೆ ಅನುಮೋದನೆ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಸೊ ಆ ಥರದಲ್ಲಿ ನಮ್ಮ ಗುಂಡ್ಲುಪೇಟೆ ಪತ್ರಕರ್ತರಿಗೂ ಅವಕಾಶಗಳಿದ್ದಂಥ ಸಮಯದಲ್ಲಿ ಖಂಡಿತವಾಗ್ಲೂ ಮಾಡೋ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತೇನು.